ಅಪೇಕ್ಷಾ ತನ್ನ ತಂದೆಗೆ ಬಾಯಿ ತೊಳಸಿ ತಾನು ತಂದಿದ್ದ ತಿಂಡಿ ತಿನ್ನಿಸಿದ್ಲು. ಸ್ವಲ್ಪವೇ ತಿಂದ ಅವ್ರ ತಂದೆ ಸಾಕು ಪುಟ್ಟ ಅಂತ ಕೈ ಅಡ್ಡ ಹಿಡಿದ್ರು. ಆದರೆ ಅಪೇಕ್ಷಾ ಪುಟ್ಟ ಮಕ್ಕಳಿಗೆ ತಿನ್ನಿಸೋ ಹಾಗೆ ಇದೊಂದೇ ತುತ್ತು ತಿನ್ನಿ ಅಂತ ತಿನ್ನಿಸ್ತಾ ಇದ್ಲು. ಗಾಳಿಗೆ ಹಾರ್ತಾ ಇದ್ದ ಅವಳ ಮುಂಗುರುಳು, ಪದೇ ಪದೇ ಮುಂಗುರುಳನ್ನು ಕಿವಿಯ ಹಿಂದೆ ಸರಿಸಿಕೊಳ್ತಾ ಇದ್ದ ಅವಳ ಕೈಗಳು, ನೋಡಿದಷ್ಟು ಮತ್ತಷ್ಟು ನೋಡಬೇಕೆನಿಸುವ ಅವಳ ಅಂದ, ನಕ್ಷತ್ರದಂತೆ ಪಳಪಳನೆ ಹೊಳೆಯುವ ಅವಳ ಕಣ್ಣುಗಳು. ಸಿದ್ಧಾರ್ಥ್ ಅವಳ ಅಂದವನ್ನು ಕಣ್ಣಲ್ಲೇ ಅಳೆಯುತ್ತಾ ಕಳೆದು ಹೋಗಿದ್ದ. ಪೇಷಂಟ್ಗಳನ್ನ ನೋಡೋಕೆ ರೌಂಡ್ ಬಂದ ಡಾಕ್ಟರ್ ಅಪೇಕ್ಷಾ ತಂದೆ ಹತ್ರ ಬಂದರು. ಅವರ ರಿಪೋರ್ಟ್ ತಗೊಂಡು ಅವರ ಕಾಲಿನ ಮೂಳೆ ಮುರಿದಿದೆ, ಆಪ್ರೇಷನ್ ಮಾಡಿದ್ರೆ ಸರಿ ಹೋಗುತ್ತೆ, ಆದರೆ ಆ ಆಪ್ರೇಷನ್ ಮಾಡೋಕ್ಕೆ ಸ್ಪೆಷಲಿಸ್ಟ್ನ ಕರೆಸ್ಬೇಕು, ಅದಕ್ಕೆ 1 ಲಕ್ಷ ಖರ್ಚಾಗುತ್ತೆ, ದುಡ್ಡಿನ ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಹೇಳಿದರು. ಅದಕ್ಕೆ ಅಪೇಕ್ಷಾ ತಂದೆ, ಇದೇನು ಡಾಕ್ಟರ್ ಹೀಗೆ ಹೇಳ್ತಾ ಇದ್ದೀರಾ, ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲಿ ಎಲ್ಲ ಫ್ರೀ ಅಲ್ವಾ, ಆಪ್ರೇಷನ್ಗೆ ಇಷ್ಟೊಂದು ದುಡ್ಡು ಕೇಳ್ತಾ ಇದ್ದೀರಾ ಅಂತ ಹೇಳಿದ್ರು. ಅದಕ್ಕೆ ಡಾಕ್ಟರ್, ಈ ಆಪ್ರೇಷನ್ ಮಾಡೋಕ್ಕೆ ಬೇರೆ ಕಡೆಯಿಂದ ಸರ್ಜನ್ನ ಕರೆಸ್ಬೇಕು, ಅದಕ್ಕೆ ಆಪ್ರೇಷನ್ ಬೇಕು ಅಂದರೆ ಹಣದ ವ್ಯವಸ್ಥೆನ ಮಾಡ್ಕೊಳ್ಳಿ ಅಂತ ಮುಂದಿನ ಪೇಷಂಟ್ ಹತ್ರ ಹೋದರು. ಇದನ್ನೆಲ್ಲ ಡೋರ್ ಹತ್ರನೇ ನಿಂತ್ಕೊಂಡು ನೋಡ್ತಾ ಇದ್ದ ಸಿದ್ಧಾರ್ಥ್ ಡಾಕ್ಟರ್ ರೌಂಡೆಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದಮೇಲೆ ಅವ್ರ ಹತ್ರ ಎಲ್ಲ ಮಾತಾಡಿ ಕೌಂಟರಲ್ಲಿ ಆಪ್ರೇಷನ್ಗಾಗಿ ದುಡ್ಡು ಕಟ್ದ. ಹಾಗೆ ದುಡ್ಡು ಕಟ್ಟಿದ್ದು ನಾನು ಅಂತ ಹೇಳಬೇಡಿ ಅಂತ ಕೂಡ ಹೇಳ್ದ. ಯಾವುದಾದ್ರೂ ಕ್ಯಾಂಪಲ್ಲಿ ಫ್ರೀಯಾಗಿ ಮಾಡ್ತಾಯಿದ್ದೀವಿ ಅಂತ ಹೇಳಿ ಅಂತಲೂ ಅವನೇ ಹೇಳ್ದ. ಡಾಕ್ಟರ್ ಕೂಡ ಹಾಗೆ ಮಾಡಿದರು. ಆದರೆ ಅಪೇಕ್ಷಾ ಮತ್ತು ಅವಳ ತಂದೆ ಡಾಕ್ಟರ್ ಹಾಗೆ ಹೇಳಿ ಹೋಗಿದ್ದನ್ನು ಕಂಡು ದುಡ್ಡನ್ನು ಹೇಗೆ ಹೊಂದಿಸ್ಬೇಕು ಅಂತ ಚಿಂತೆ ಮಾಡ್ತಾಯಿದ್ರು. ಅಪೇಕ್ಷಾ ಯೋಚನೆ ಮಾಡಿಕೊಂಡು ನಿಂತಿದ್ದನ್ನು ಕಂಡ ಅವಳ ತಂದೆ, ಆಪ್ರೇಷನ್ ಏನು ಬೇಡ ಪುಟ್ಟ, ಸುಮ್ಮನೆ ಮನೆಗೆ ಹೋಗೋಣ ಅಂತ ಹೇಳಿದರು. ಅದು ಹೇಗಾಗತ್ತೆ ಅಪ್ಪಾಜಿ ಅಂತ ಮುಂದೆ ಮಾತಾಡೋಕೆ ಹೋದವಳು ಅಷ್ಟರಲ್ಲಿ ಅಲ್ಲಿಗೆ ಬಂದ ನರ್ಸ್, ಮೇಡಮ್ ನಿಮ್ಮ ತಂದೆಗೆ ಆಪ್ರೇಷನ್ ಸಂಜೆ ಇದೆ ಅಂತ ಹೇಳಿದರು. ಅವ್ರ ಮಾತು ಒಂದು ಕೂಡ ಅರ್ಥ ಆಗದೆ ತಂದೆ ಮತ್ತು ಮಗಳು ಇಬ್ಬರು ಒಬ್ಬರು ಮುಖನ ಇನ್ನೊಬ್ಬರು ನೋಡಿಕೊಂಡ್ರು. ಆಗ ನರ್ಸ್, ಮೇಡಮ್ ಪ್ರತಿ ವರ್ಷ ಈ ಹಾಸ್ಪಿಟಲಲ್ಲಿ ಇಬ್ಬರಿಗೆ ಫ್ರೀಯಾಗಿ ಆಪ್ರೇಷನ್ ಮಾಡ್ತಾರೆ, ಆ ಇಬ್ಬರಲ್ಲಿ ನೀವು ಕೂಡ ಒಬ್ಬರು ಅಂತ ಹೇಳಿದರು. ಅದನ್ನು ಕೇಳಿಸ್ಕೊಂಡ ಅಪೇಕ್ಷಾ ಅವ್ರ ತಂದೆ ಮುಖನ ನೋಡ್ತಾ, ನೋಡಿದ್ರ ಅಪ್ಪಾಜಿ, ಆ ದೇವರು ನಮ್ಮ ಕೈ ಬಿಡಲಿಲ್ಲ ಅಂತ ಕಣ್ಣು ಮುಚ್ಚಿ ಕೈ ಮುಗಿದು ಆ ದೇವರಿಗೆ ನಿಂತಲ್ಲೇ ಕೃತಜ್ಞತೆಯನ್ನು ತೋರಿದ್ಲು.
ಅವಳು ಹಾಗೆ ಕೈ ಮುಗಿದು ಕಣ್ಣು ಮುಚ್ಚಿ ತುಟಿಯನ್ನು ಪಟಪಟನೆ ಶಬ್ದ ಬರದೇ ಇರೋ ಹಾಗೆ ಆಡಿಸ್ತಾ ನಿಂತಿರೋದನ್ನು ಕಂಡ ಸಿದ್ಧಾರ್ಥ್ ಅವಳ ಮೇಲೆ ಮತ್ತಷ್ಟು ಪ್ರೀತಿಯಾಗಿತ್ತು ಸಿದ್ಧಾರ್ಥ್ಗೆ. ಅವಳನ್ನೇ ನೋಡುತ್ತಾ ನಿಂತಿದ್ದ ಸಿದ್ಧಾರ್ಥ್ ಕಳದೆ ಹೋಗಿದ್ದ. ನರ್ಸ್ ಹೇಳಿದ್ದನ್ನು ಕೇಳಿಸಿಕೊಂಡ ಅಪೇಕ್ಷಾ ಅವ್ರ ತಂದೆನ ಮುಖನ ನೋಡ್ತಾ, ನೋಡಿದ್ರ ಅಪ್ಪಾಜಿ, ಆ ದೇವರು ನಮ್ಮ ಕೈ ಬಿಡಲಿಲ್ಲ ಅಂತ ಕಣ್ಣು ಮುಚ್ಕೊಂಡೇ ಕೈ ಮುಗಿದು ಆ ದೇವರಿಗೆ ಕೃತಜ್ಞತೆನ ತೋರಿಸಿದ್ಲು. ಅವಳು ಹಾಗೆ ಕೈ ಮುಗಿದು ಕಣ್ಣು ಮುಚ್ಚಿ ತುಟಿಯನ್ನು ಪಟಪಟನೆ ಶಬ್ದ ಬರದೇ ಇರೋ ಹಾಗೆ ಆಡಿಸ್ತಾ ನಿಂತಿರೋದನ್ನು ಕಂಡು ಸಿದ್ಧಾರ್ಥ್ಗೆ ಅವಳ ಮೇಲೆ ಮತ್ತಷ್ಟು ಪ್ರೀತಿಯಾಗಿತ್ತು. ಅವಳನ್ನೇ ನೋಡುತ್ತಾ ನಿಂತಿದ್ದ ಸಿದ್ಧಾರ್ಥ್ ಕಳೆದೇ ಹೋಗಿದ್ದ. ಹೌದು, ಸಿದ್ಧಾರ್ಥ್ಗೆ ಅಪೇಕ್ಷಾ ಮೇಲೆ ಪ್ರೀತಿಯಾಗಿತ್ತು. ಅವಳನ್ನೇ ನೋಡುತ್ತಾ ನಿಂತಿದ್ದ ಸಿದ್ಧಾರ್ಥ್ಗೆ ಅವಳನ್ನು ಎಷ್ಟು ನೋಡಿದ್ರೂ ಸಾಲದು ಎಂಬಂತಾಗಿತ್ತು. ತುಂಬ ಹತ್ತಿರದಿಂದ ತನ್ನನ್ನು ಯಾರೋ ಗಮನಿಸ್ತಾ ಇರೋ ಹಾಗೆ ಅನುಭವವಾಗಿ ಅಪೇಕ್ಷಾ ತಲೆ ಎತ್ತಿ ಬಾಗಿಲ ಕಡೆ ನೋಡಿದ್ಲು. ಸಿದ್ಧಾರ್ಥ್ ತಕ್ಷಣವೇ ಅವಳಿಗೆ ಕಾಣದ ಹಾಗೆ ಹಿಂದೆ ಸರಿದು ನಿಂತ. ಅಲ್ಲಿಂದ ಹೊರಟ ಸಿದ್ಧಾರ್ಥ್ ತನ್ನ ಮನೆಗೆ ಬಂದ. ತನ್ನ ರೂಮಿಗೆ ಬಂದವನೇ ಅವನ ತಾಯಿಯ ಫೋಟೋದ ಮುಂದೆ ಅವನಿಗೆ ಅನಿಸಿದ ಮಾತುಗಳನ್ನೆಲ್ಲ ಹೇಳತೊಡಗಿದ. ಅಮ್ಮ, ಅವಳು ನೋಡೋಕೆ ಎಷ್ಟು ಮುದ್ದಾಗಿದ್ದಾಳೆ ಗೊತ್ತಾ? ಎಲ್ಲ ನಿನ್ನ ಹಾಗೇನೆ. ನಾನು ಫಿಕ್ಸ್ ಆಗಿಬಿಟ್ಟಿದ್ದೀನಿ ಅವಳೇ ಈ ಮನೆ ಸೊಸೆ ಅಂತ. ನಾನು ಮದುವೆ ಅಂತ ಆದರೆ ಅದು ಅವಳನ್ನೇ, ಅವಳೇ ನನ್ನ ಹೆಂಡತಿಯಾಗಿ ಬರಬೇಕು ಅಂತ ಫೋಟೋ ನೋಡಿಕೊಂಡು ಒಬ್ಬೊಬ್ಬನೇ ಮಾತಾಡ್ತಾ ಇದ್ದ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಸಿದ್ಧಾರ್ಥ್ ಅಜ್ಜಿ ಸೀತಾಲಕ್ಷ್ಮಿ, ಹಲೋ ಹುಚ್ಚಪ್ಪ, ಯಾಕೋ ಒಬ್ಬನೇ ಮಾತಾಡ್ತಾ ಇದೀಯಾ? ಅದೇನು ಅಂತ ನನಗೂ ಕೂಡ ಕೇಳಿಸೋ ಹಾಗೆ ಹೇಳು ಅಂತ ನಕ್ರು. ಅದಕ್ಕೆ ಸಿದ್ಧಾರ್ಥ್, ಸೀತು, ನಿನಗೆ ಸದ್ಯದಲ್ಲೇ ನನ್ನ ಮದುವೆ ನೋಡಬೇಕು ಅಂತ ತುಂಬ ಆಸೆ ಇತ್ತು ಅಲ್ವಾ? ನಾನು ಕೂಡ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೀತು, ಆ ಹುಡುಗಿ ನಿನಗೆ ತುಂಬ ಇಷ್ಟ ಆಗ್ತಾಳೆ ಅಂತ ಹೇಳ್ದ. ಅದಕ್ಕೆ ಅವನ ಅಜ್ಜಿ, ಪರವಾಗಿಲ್ಲ ಕಣೋ ಹುಡುಗ, ನಾನು ನಿನಗೆ ಹುಡುಗಿ ಹುಡುಕಿ ಮದುವೆ ಮಾಡಲ್ಲ ಅಂತ ನೀನೇ ಹುಡುಗಿನ ಹುಡ್ಕೊಂಬಿಟ್ಯಾ ಅಂತ ರೇಗ್ಸಿದ್ರು ಸೀತಾಲಕ್ಷ್ಮಿ. ಸೀತಾಲಕ್ಷ್ಮಿ ಅವ್ರ ಭುಜದ ಮೇಲೆ ಕೈ ಹಾಕಿದ ಸಿದ್ಧಾರ್ಥ್, ಹಾಗಲ್ಲ ಸೀತು, ನಮಗೆ ಯಾರನ್ನಾದರೂ ಒಬ್ಬರನ್ನ ನೋಡಿದ್ರೆ ಅವರು ನಮಗೋಸ್ಕರನೇ ಹುಟ್ಟಿದ್ದಾರೆ ಅನ್ನಿಸ್ಬೇಕು, ಅವರನ್ನು ಪದೇ ಪದೇ ನೋಡಬೇಕು ಅನ್ನಿಸ್ಬೇಕು, ಅವರಿಲ್ಲದೆ ನಾವಿಲ್ಲ ಅಂತ ಅನ್ನಿಸ್ಬೇಕು. ಯಾರನ್ನ ನೋಡಿದ್ರೆ ನಮಗೆ ಹಾಗೆಲ್ಲ ಅನಿಸುತ್ತೋ ಅಂಥವ್ರನ್ನೇ ನಾವು ಮದುವೆ ಆಗಬೇಕು, ಅವರು ಮಾತ್ರನೇ ನಮಗೆ ಪರ್ಫೆಕ್ಟ್ ಜೋಡಿ ಆಗ್ತಾರೆ. ಹಾಗೆ ನನಗೆ ಕೂಡ ಅಪೇಕ್ಷೆನ ನೋಡಿದಾಗ ಇದೆಲ್ಲ ಅನ್ನಿಸ್ತು, ಹಾಗಾಗಿ ಅವಳು ನನಗೆ ಪರ್ಫೆಕ್ಟ್ ಮ್ಯಾಚ್ ತಾನೇ ಅಂತ ಸೀತಾಲಕ್ಷ್ಮಿ ಅವ್ರ ಕೆನ್ನೆಯನ್ನು ಹಿಂಡಿದ ಸಿದ್ಧಾರ್ಥ್.
ಸಿದ್ಧಾರ್ಥನನ್ನು ಮುಂದಕ್ಕೆ ಎಳೆದು ನಿಲ್ಲಿಸ್ಕೊಂಡ ಅವರ ಅಜ್ಜಿ ಸೀತಾಲಕ್ಷ್ಮಿ ಅವನ ಗಲ್ಲ ಹಿಡಿದು, ನಿನಗೆ ಇಷ್ಟೊಂದೆಲ್ಲ ಗೊತ್ತಿದೆಯೇನೋ ಕಳ್ಳ ಅಂತ ಕಿವಿ ಹಿಂಡಿದ್ರು. ಬೊಗಸೆಯಲ್ಲಿ ಸಿದ್ಧಾರ್ಥ್ ಮುಖವನ್ನು ಹಿಡಿದ ಸೀತಾಲಕ್ಷ್ಮಿ, ನಾನು ಸಾಯೋ ಅಷ್ಟರಲ್ಲಿ ನಿನ್ನ ಮದುವೆನ ನೋಡಬೇಕು ಅಂತ ತುಂಬ ಆಸೆ ಕಂದ. ಹಾಗೆ ಯಾವಾಗ ನೀನು ನಿನ್ನ ಹೆಂಡತಿ ಸೇರಿಕೊಂಡು ನನ್ನ ಕೈಗೆ ಒಂದು ಮೊಮ್ಮಗುನ ಕೊಡ್ತೀರಾ ಅಂತ ಕಾಯ್ತಾ ಇದ್ದೀನಿ ಕಣೋ. ನೀನು ಇಂಥ ಒಳ್ಳೆ ಸುದ್ದಿ ಹೇಳಿದ್ದು ನನಗೆ ಹಾಲು ಕುಡಿದಷ್ಟು ಸಂತೋಷ ಆಯಿತು ಮಗನೇ ಅಂತ ಕಣ್ಣು ತುಂಬಿಕೊಂಡ್ರು. ಅಜ್ಜಿಯ ಮುಖವನ್ನೇ ನೋಡ್ತಾ ಇದ್ದ ಸಿದ್ಧಾರ್ಥ್ ಅವರು ತುಂಬ ಎಮೋಷನಲ್ ಆಗಿದ್ದನ್ನು ಗಮನಿಸಿ, ಅಯ್ಯೋ ಸೀತು, ನಾನೇನೋ ಒಂದು ಡಜನ್ ಮಕ್ಕಳನ್ನ ಕೊಡೋಣ ಅಂದ್ಕೊಂಡ್ರೆ ನೀನು ಯಾಕೋ ಒಂದೇ ಮಗು ಸಾಕು ಅಂತ ಹೇಳ್ತಿದೀಯಲ್ಲ, ಇದು ಯಾಕೋ ನನಗೆ ಸರಿಯಾಗಿ ಕಾಣಿಸ್ತಾ ಇಲ್ಲ ಅಂತ ಸೀತು ಅಂತ ಅಜ್ಜಿಯನ್ನು ಕೆನ್ನೆಯನ್ನು ಹಿಂಡ್ದ. ಅವನ ಮಾತಿಗೆ ಸೀತಾಲಕ್ಷ್ಮಿ ಅವರ ಮುಖದಲ್ಲಿ ನಗು ಮೂಡಿತು. ತಕ್ಷಣವೇ ಕಣ್ಣೊರೆಸ್ಕೊಂಡ ಸೀತಾಲಕ್ಷ್ಮಿ ಅವರು, ನೀನು ಇಷ್ಟಪಟ್ಟಿರೋ ಹುಡುಗಿ ಯಾರು ಅಂತ ಹೇಳು ಕಂದ, ಅವಳ ಅಡ್ರೆಸ್ ಏನು, ನಿಮ್ಮ ತಂದೆ ಬಂದ ಕೂಡಲೇ ಅವ್ರ ಮನೆಗೆ ಹೋಗಿ ಮದುವೆ ವಿಷಯನೆಲ್ಲ ಮಾತಾಡ್ಕೊಂಡು ಬರೋಣ ಅಂತ ಹೇಳಿದ್ರು. ಅದಕ್ಕೆ ಸಿದ್ಧಾರ್ಥ್, ಅಯ್ಯೋ ಸೀತು, ಹಾಗೇನಾದರೂ ಮಾಡಿಬಿಟ್ಟಿಯಾ, ನಾನು ಮಾತ್ರ ಹುಡುಗಿನ ಪ್ರೀತಿಸ್ತಾ ಇದ್ದೀನಿ, ಆದರೆ ಅವಳು ನನ್ನನ್ನು ಪ್ರೀತಿಸ್ತಾ ಇಲ್ಲ, ಅವಳು ಕೂಡ ನನ್ನ ಪ್ರೀತಿಸೋ ಹಾಗೆ ಆದಮೇಲೆ ಅವ್ರ ಮನೆಗೆ ಹೋಗಿ ಮಾತಾಡಿ ಈ ಮನೆ ಸೊಸೆನ ಕರ್ಕೊಂಡು ಬರೋಣ ಅಂತ ಹೇಳ್ದ. ಅದಕ್ಕೆ ಸೀತಾಲಕ್ಷ್ಮಿಯವರು, ನಿನ್ನಂಥ ರಾಜ್ಕುಮಾರನ್ನ ಬೇಡ ಅಂತ ಯಾರಾದರೂ ಹೇಳ್ತಾರ ಕಂದ, ಖಂಡಿತ ಅವಳಿಗೂ ಕೂಡ ನೀನು ಇಷ್ಟ ಆಗ್ತೀಯ, ಹೋಗಿ ನಿನ್ನ ಪ್ರೀತಿನ ಅವಳ ಹತ್ರ ಹೇಳು ಅಂತ ಹೇಳಿದರು. ಅದಕ್ಕೆ ಸಿದ್ಧಾರ್ಥ್, ನನ್ನ ಪ್ರೀತಿನ ಈಗ ಹೇಳೋಕೆ ಇದು ಸರಿಯಾದ ಸಮಯ ಅಲ್ಲ ಸೀತು, ಟೈಮ್ ಬಂದಾಗ ನಾನೇ ಹೇಳ್ತೀನಿ, ಸರಿ ಅದನ್ನೆಲ್ಲ ಬಿಡು, ಈಗ ಬಾ, ನನಗೆ ಯಾಕೋ ಕಾಫಿ ಕುಡಿಬೇಕು ಅನ್ನಿಸ್ತಿದೆ, ಕಾಫಿ ಕುಡಿಯೋಣ ಅಂತ ಕರ್ಕೊಂಡು ಕೆಳಗಡೆ ಕಿಚನ್ಗೆ ಬಂದ. ಅವನೇ ಅವನ ಕೈಯಾರೆ 2 ಕಪ್ ಕಾಫಿ ಮಾಡಿ ಅವರ ಅಜ್ಜಿಗೊಂದು ಕಪ್ ಕಾಫಿ ಕೊಟ್ಟು ಅವನು ಕೂಡ ಕುಡಿತಾ ಕುತ್ಕೊಂಡ. ಅವತ್ತು ಸಿದ್ಧಾರ್ಥ್ಗೆ ಹೊರಗಡೆ ಎಲ್ಲೂ ಹೋಗಬೇಕು ಅನ್ನಿಸ್ಲೇ ಇಲ್ಲ. ಟಿವಿ ನೋಡಿಕೊಂಡು ಮನೆಯಲ್ಲೇ ಕುತ್ಕೊಂಡ. ಆಮೇಲೆ ಯಾಕೋ ಸ್ವಲ್ಪ ಹೊತ್ತು ಬೋರ್ ಆಯಿತು ಅನ್ನಿಸ್ತು. ಕಿಚನ್ಗೆ ಹೋದವನೇ ಯಾವುದಾದ್ರೂ ಒಂದು ರೆಸಿಪಿನ ಟ್ರೈ ಮಾಡೋಣ ಅಂತ ಯೂಟ್ಯೂಬಲ್ಲಿ ನೋಡಿಕೊಂಡು ಅವನೇ ಒಂದು ಸ್ವೀಟ್ ಮಾಡ್ದ. ಆ ಸ್ವೀಟ್ನ ಟೇಸ್ಟ್ ಮಾಡೋಕ್ಕೆ ಅವನ ಅಜ್ಜಿಗೆ ತಂದುಕೊಟ್ಟ. ಅವರಜ್ಜಿ ಆ ಸ್ವೀಟ್ನ ತಿಂದು ತುಂಬ ಚೆನ್ನಾಗಿದೆ ಕಂದ ಅಂತ ಹೇಳಿದರು. ಅವನು ಕೂಡ ಒಂದು ಸ್ವೀಟ್ನ ಬಾಯಲ್ಲಿ ತಿಂದು ಉಳಿದದ್ದನ್ನೆಲ್ಲ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದವ್ರಿಗೆ ಹಂಚ್ದ.
ಹಾಗೆ ಹಾಗೋ ಹೀಗೋ ಟೈಮ್ ಪಾಸ್ ಮಾಡಿ ರಾತ್ರಿ ಆಯಿತು. ಮಲ್ಕೊಂಡು ನಿದ್ರೆ ಮಾಡೋಣ ಅಂತ ಬೆಡ್ ಮೇಲೆ ಮಲಗ್ದವನಿಗೆ ಅಪೇಕ್ಷಾಳ ನೆನಪು ಕಾಡತೊಡಗಿತ್ತು. ಯಾಕೋ ಅವಳನ್ನ ಮತ್ತೆ ಮತ್ತೆ ನೋಡಬೇಕು ಅನ್ನಿಸ್ತಿತ್ತು. ಅವನಿಗೆ ಎಷ್ಟೇ ಹೊರಳಾಡಿದ್ರೂ ನಿದ್ರೆನೇ ಬರಲಿಲ್ಲ. ಕೆಳಗಡೆ ಇಳಿದು ಬಂದವನೇ ಸೀದಾ ಕಾರ್ ಕೀ ತಗೊಂಡು ಹಾಸ್ಪಿಟಲ್ ಕಡೆಗೆ ಹೊರಟ. ಕಾರ್ನ ಹಾಸ್ಪಿಟಲ್ ಮುಂದೆ ನಿಲ್ಲಿಸಿ ಮುಖಕ್ಕೆ ಒಂದು ಮಾಸ್ಕ್ ಹಾಕ್ಕೊಂಡು ಅಪೇಕ್ಷಾ ಇದ್ದ ವಾರ್ಡಿಗೆ ಹೋದ. ಅಲ್ಲಿ ಅಪೇಕ್ಷಾ ಅವ್ರ ತಂದೆ ಬೆಡ್ ಮೇಲೆ ಮಲಗಿದ್ರೆ ಅವಳು ಮಾತ್ರ ಪಕ್ಕದಲ್ಲೇ ಇದ್ದ ಒಂದು ಚೇರ್ ಮೇಲೆ ಕೂತ್ಕೊಂಡು ಹಾಗೆ ಗೋಡೆಗೆ ತಲೆ ಒರಗಿಸಿ ಕಣ್ಣು ಮುಚ್ಚಿದ್ಲು. ಸಿದ್ಧಾರ್ಥ್ ಅವಳನ್ನೇ ನೋಡ್ತಾ ಬಾಗಿಲ ಬಳಿಯೇ ನಿಂತ್ಕೊಂಡ. ಗಾಳಿಗೆ ಹಾರ್ತಾ ಇದ್ದ ಅವಳ ಮುಂಗುರುಳು, ಯಾವುದೇ ನಿಷ್ಕಲ್ಮಶ ಕಪಟ ಇಲ್ಲದೆ ಇರೋ ಅವಳ ಮುಖ ರಾತ್ರಿಯಲ್ಲಿ ಬೆಳದಿಂಗಳಂತೆ ಹೊಳಿತಾ ಇತ್ತು. ಅವಳನ್ನೇ ನೋಡಿಕೊಂಡು ನಿಂತಿದ್ದ ಸಿದ್ಧಾರ್ಥ್ಗೆ ಯಾಕೋ ಅವಳ ಜೊತೆಗೆ ಮಾತಾಡಬೇಕು ಅನ್ನಿಸ್ತು. ಆದರೆ ಏನು ಮಾತಾಡೋದು? ನಾನು ಏನೇ ಮಾತಾಡಿದರೂ ಅವಳು ಏನೂ ಮಾತಾಡೋದಿಲ್ಲ. ನಾನು ಯಾವುದೇ ಪ್ರಶ್ನೆ ಕೇಳಿದ್ರೂ ಅದು ಯಾವುದಕ್ಕೂ ಅವಳು ಉತ್ತರ ಕೂಡ ಕೊಡೋದಿಲ್ಲ. ಮಾತಾಡಿದ್ರೆ ಸಾಕು ಮುತ್ತೇ ಉದುರುತ್ತೆ ಅನ್ನೋ ಹಾಗೆ ಇರ್ತಾಳೆ ಅಂತ ಮನಸ್ಸಲ್ಲೇ ಅಂದ್ಕೊಂಡು ಅವಳನ್ನು ಹಾಗೆ ನೋಡಿಕೊಂಡು ನಿಂತಿದ್ದ.